ಸಿದ್ದಸಿರಿ ಇಥೆನಾಲ್ ಕಾರ್ಖಾನೆ ಪ್ರಾರಂಭಿಸಲು ತಡೆ ಒಡ್ಡುತ್ತಿರುವ ಶಕ್ತಿಗಳನ್ನು ವಿರೋಧಿಸಿ ಇದೇ ಹದಿನೇಳರಂದು ಕಲಬುರಗಿಯ ಯಾತ್ರಿಕ್ ನಿವಾಸ ಸಾರ್ವಜನಿಕ ಉದ್ಯಾನವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸಾರ್ವಜನಿಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಅಧ್ಯಕ್ಷ ಜಗದೀಶ್ ಪಾಟೀಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಇಪ್ಪತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಚಿಂಚೋಳಿ ಸಕ್ಕರೆ ಕಾರ್ಖಾನೆಯನ್ನು ಕಳೆದ ವರ್ಷ ಸಿದ್ದಶ್ರೀ ಎಥೆನಾಲ್ ಕಾರ್ಖಾನೆಯನ್ನಾಗಿ ಪ್ರಾರಂಭಿಸಿರುವುದು ಈ ಭಾಗದ ಎಲ್ಲಾ ರೈತ ಸಮುದಾಯದವರಿಗೆ ತುಂಬಾ ಹರ್ಷವನ್ನು ಉಂಟು ಮಾಡಿದೆ. ಅದರಂತೆ ಕಳೆದ ವರ್ಷ ಈ ಭಾಗದಲ್ಲಿ ಬೆಳೆದಿರುವ ಕಬ್ಬು ಬೆಳೆಯನ್ನು ರೈತರಿಂದ ಖರೀದಿಸಿ ನುರಿಸುವ ಕಾರ್ಯ ಪ್ರಾರಂಭ ಮಾಡಲಾಗಿತ್ತು. ಆದರೆ ಕೆಲವೊಂದು ತಾಂತ್ರಿಕ ಕಾರಣಗಳನ್ನ ಇಟ್ಟುಕೊಂಡು ರಾಜ್ಯ ಸರ್ಕಾರವು ಕಬ್ಬು ನುರಿಸುವ ಕಾರ್ಯವನ್ನು ಸ್ಥಗಿತಗೊಳಿಸಲು ಕರ್ನಾಟಕ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಮುಖಾಂತರ ನೋಟಿಸ್ ನೀಡಿ ಸ್ಥಗಿತಗೊಳಿಸಿತು. ಅದರಂತೆ ಕಾರ್ಖಾನೆಯ ಮಾಲೀಕರು ರೈತರಿಂದ ಕಬ್ಬು ಖರೀದಿಸುವುದನ್ನು ಅನಿವಾರ್ಯವಾಗಿ ಸ್ಥಗಿತಗೊಳಿಸಿದ್ರು. ಇದರಿಂದ ಈ ಭಾಗದ ಎಲ್ಲಾ ಕಬ್ಬು ಬೆಳೆಗಾರರಿಗೆ ತೀವ್ರ ನಷ್ಟವನ್ನು ಅನುಭವಿಸಬೇಕಾಗಿದೆ. ಆದ್ರಿಂದ ಸಿದ್ದಶ್ರೀ ಇಥೆನಾಲ್ ಕಾರ್ಖಾನೆ ಪುನಃ ಪ್ರಾರಂಭಿಸಬೇಕೆಂದು ಒತ್ತಾಯಿಸಿ ಇದೇ ಹದಿನೇಳರಂದು ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಇವೆಲ್ಲ ನಾಲ್ಕು ತಾಲೂಕಾಗ ನಮ್ಮ ಕಬ್ಬು ಹೋಗ್ತದೆ ಸರ್. ನಮ್ಗೆ ಇದು ಇದ್ದಿದ್ದೆಲ್ಲ ಕಬ್ಬು ಬರ್ತದೆ. ಅದಕ್ಕೆ ನಾ ಎಲ್ಲ ಈ ನಮ್ಮ ರೈತರಿಗೆ ಹೇಳ್ತೀನಿ ಸರ, ಹದಿನೇಳು ತಾರೀಕು ಮುಖ್ಯಮಂತ್ರಿ ಬರ್ತಾ ಇದ್ದಾರೆ. ಇವ್ರು ನಮ್ಮ ರೈತರು ಮತ್ತು ಕಾರ್ಮಿಕರು ಸರ್, ಕಾರ್ಮಿಕರು ಬೊಕ್ಕಳ ಮುಂದೆ ಕಾರ್ಮಿಕರು ಸರ್. ಇದು ನಡೆಸ್ಬೇಕಾದ್ರೆ ದುನಿದ ಎರಡು ಸಾವಿರ ಮಂದಿ ಕಾರ್ಮಿಕರು ಹೌದು ಬೀರಿ ಪಾಲತ್ತಾರೆ. ಈ ಕಬ್ಬಿನ ರೈತರನ್ನ ಸತ್ಯ ಹೊತ್ತ ಉಳಿಯಲ್ಲ ಇದ್ರಾಗ. ಅದಕ್ಕೆ ನಾವು ಅಂತೀವಿ ಪ್ರತ್ಯೇಕ ವಿಶೇಷ ಸೂಚನೆ ನಮ್ಮ ಚಿಂಚೋಳಿ ಏನು ಸಿದ್ಧಶ್ರೀ ಫ್ಯಾಕ್ಟ್ರಿ ಅದ, ವಿಶೇಷ ಕಾಳಜಿ ವಹಿಸಿ ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ, ಕಾಳಜಿ ವಹಿಸಿ ಏನನ್ನ ನಮಗೆ ಎಲ್ಲ ಡಂಬರಾಟಗಳು ಬೇಡ, ದಯವಿಟ್ಟು ನಮಗೆ ಚಿಂಚೋಳಿ ಫ್ಯಾಕ್ಟ್ರಿ ಚಾಲು ಮಾಡಿರಿ, ರೈತರಿಗೆ ಉಳಿಸ್ರಿ. ನೀವು ಒಳ್ಳೆ ರೈತರ ಪರ ಸರ್ಕಾರ ಅಂತ ಹೇಳ್ತೀರಿ. ಈಗನ ಸರ್ಕಾರ ಸದ್ಯನ ಮಕ್ಕೊಂಡ್ಬಿಟ್ಟದ, ಅದು ಮಕ್ಕೋಲಿ ಹೇಳಿ ಅದು ಅವ್ರಿಗೆ ಬಿಟ್ಟಿದ್ದು. ಈ ನಮಗೆ ಸದ್ಯಕ್ಕನ ಈ ಶುಗರ್ ಫ್ಯಾಕ್ಟ್ರಿ ಚಾಲು ಮಾಡಿದ್ರೆ ನಾವು ಉಳಿತೀವಿ, ಇಲ್ಲಾಂದ್ರೆ ಇಲ್ಲ ಸರ್. ಅದಕ್ಕೆ ನಾವೇನು ಮಾಡ್ಲತ್ತೀರಿ ಈಗ ಈ ಸ್ಟಾರ್ಟಿಂಗ್ ಹದಿನೇಳು ತಾರೀಕು ಎಲ್ಲ ಪ್ರೋಗ್ರಾಮ್ ಭಾಳ ಅದ ಸರ್. ಅದಕ್ಕೆ ಯಾತ್ರಿಕ ನಿವಾಸಕ್ಕೆ ಎಲ್ಲರಿಗೆ ಹನ್ನೊಂದು ಗಂಟೆ ಬಾ ಅಂತ ಹೇಳ್ತೀವಿ ಎಲ್ಲ ರೈತರಿಗೆ ರೀ. ಹನ್ನೊಂದು ಗಂಟೆ ಯಾತ್ರಿಕ ನಿವಾಸ ಬಂದ್ರೆ ಅಂದ್ರೆ ಇಲ್ಲಿಂದ ಸೀದಾ ಡಿ ಸಿ ಆಫೀಸಿಗೆ ಮೆರವಣಿಗೆ ಮಾಡ್ಕೊಂಡು ಹೋಗಿ ಸೀದಾ ಮುಖ್ಯಮಂತ್ರಿಗಳು ಮನವಿ ಪತ್ರ ಕೊಡ್ಲತ್ತೀವಿ ಸರ್. ಅದಕ್ಕೆ ಇದೆಲ್ಲ ದೊಡ್ಡ ಸಮಸ್ಯೆ ರೈತರದು. ನಿಮ್ಮ ಪತ್ರಕರ್ತರ ಬಂದು ಹೇಳ್ತೀನಿ, ಇದು ಸಮಸ್ಯೆ ಅದ ಸರ, ಯಾರ್ಯಾರಿಗೆ ಹೆಂಗೆ ಹೆಂಗೆ ಪ್ರಚಾರ ಮಾಡ್ತಾರೆ ಮಾಡಿರಿ. ಇದನ್ನ ನಾವನ ಈಗ ಇದು ಮುಗಿಸೋ ನಿನ್ನೆ ನಾಲ್ಕೈದು ದಿವಸ ಟೈಮ್ ಅದ ಸರ್. ಎಲ್ಲ ರೈತರ ಬಲ್ಲಿ ಹೋಗಿ ಕೈ ಜೋಡಿಸಿ ನೋಡಪ್ಪ, ನೀವು ಬರೀ ಒಕ್ಕಲ್ತನ ಮಾಡಿದ್ರಲ್ಲ, ನಡ್ರಿ ಹೋಗಮ್ಮಿ, ಮುಖ್ಯಮಂತ್ರಿ ಹೊಂಟ್ರೆ ಅವ್ರಿಗೇನೆ ಕೇಳಮ್ಮಿ. ಈಗ ನಾ ಈಶ್ವರ್ ಸಾಹೇಬ್ರು ಕಂಡ್ರೆ ನಾ ಹೇಳ್ತೀನಿ ಸರ್, ಅವ್ರ ಕೈಯಲ್ಲಿ ಸರ್ ಕಾಲು ಹೋಯ್ತೀನಿ ಮಾತು ಹೇಳ್ತೀನಿ, ಅಷ್ಟು ಪರೇಶಾನ್ ರೈತರ ಏನನ್ನ ಮಾಡಿರಿ ನಮ್ಮ ಕಾರ್ಖಾನೆ ಚಾಲು ಮಾಡಿರಿ. ಮತ್ತು ಅವ್ರು ನಮ್ಮ ಎಂ ಪಿ ಸರ್, ನಮ್ಮ ಚಿಂಚೋಳಿ ಎಂ ಪಿ ಅವರೇ ಹರ, ಅವ್ರಿಗೆ ಓಟ್ ಗೆಲ್ಲಿಸಿದೆವು. ಎಟ್ಲಿ ಈಟಿದ್ದನ್ನು ಅವ್ರಿಗೆ ಕರ್ಣ ಬರಂಗಿಲ್ಲ ಅಂದ್ರೆ ಹೆಂಗೆ ಹೇಳ್ತಾರೆ
ಶುಗರ್ ಫ್ಯಾಕ್ಟ್ರಿ ಹೆಸರು ಸರ್? ಗಾಂಧಿ.
ಸರ್?
ಸಿದ್ಧಶ್ರೀ.
ಮಹಾತ್ಮ ಗಾಂಧಿ.
ಸಿದ್ದಶ್ರೀ ಸರ್,
ಅದು ಮಹಾತ್ಮ
ಮಹಾತ್ಮ ಗಾಂಧಿ.
ಗಾಂಧಿ ರೀ, ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ.
ಸರ್ ಪಾಲ್ಕಿನ.
ಭಾಲ್ಕಿ ರೀ, ಭಾಲ್ಕಿ ಭಾಲ್ಕಿ.
ಭಾಲ್ಕಿ ಸರ್.
ಪಾಟೀಲ್ರೆ, ಮೊನ್ನೆ
ಅದಕ್ಕೆ ಅವ್ರಿಗೆ ಬೀದರ್ಗೆ ಏನು ಬೆಂಕಿ ಅಂದ್ರೆ ಅವ್ರು ರೇಟ್ ಕಮ್ಮಿ ಕೊಡ್ಲತ್ತಾರ ಸರ್, ನಾವು ಹೆಚ್ಚು ಕೊಡ್ಲತ್ತೀವಿ. ನಾವು ಹೆಚ್ಚು ಕೊಡ್ಲತ್ತೀವಿ, ರೈತರೆಲ್ಲ ಕೇಳಿದೇವಿ, ಇಟ್ಟೆಲ್ಲ ಮಾಡತ್ತಾರ ಸರ್.
ಮೊನ್ನೆ ಚಿಂಚೋಳಿದಾಗ ನೀವೆಲ್ಲ ಹೋರಾಟ ಮಾಡಿದ್ರಿ.
ಹಾಂ ಸರ್.
ಇವತ್ತು ಯಾರೋ ಒಬ್ರು ನಿನ್ನೆ ಕಾಂಗ್ರೆಸ್ ಹೇಳ್ತಿದ್ರು, ಅದೊಂದು ಬಿ ಜೆ ಪಿ ಹೋರಾಟ ಅದು, ಅದ್ರ ರೈತರೇ ಇದ್ದಿಲ್ಲ ಮಾತು ಹೇಳ್ತಾರೆ.
ಇಲ್ಲ, ಅವರು ಎಲ್ಲ ಬಿ ಜೆ ಪಿ ಇದ್ರು, ರೈತರ್ಯಾರ ಸರ್, ರೈತರ್ಯಾರ ಹಂಗೆ ಅನಿಸ್ತದ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಎಲ್ಲರೂ ಕಬ್ಬು ಸರ್. ನಮ್ಮಲ್ಲಿ ಕಬ್ಬು ಎಲ್ಲರೂ ಅವ ತಕ್ಲೀಫ್ ಆಲತ್ತ
ಸರ್, ಕೂಸು ಕೂಸು ಬಡವಾಗಲ್ಕತ್ತಿದ್ರ
ಅದೇ ಹೇಳ್ತೀನಲ್ರಿ, ಈಗ
ಸರ್. ಅಲ್ಲಿ ಅಲ್ಲಿ ಹಂಗೆ ಕಾಣಕ್ಕೆ ಹಂಗೆ ಅಂಡಿಸ್ ನಾ ಒಪ್ಕೋತೀನಿ ಸರ್. ಅಲ್ಲಿ ಕಾಣಕ್ಕೆ ಹಂಗೆ ಕಾಣ್ಲತ್ತೈತೆ ರೀ.
ಬಿಜೆಪಿ ಅಂತ ಮೋರ್ ಮಾಡಿಬಿಟ್ರ,
ಹೌದು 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 ಇವು ಒಪ್ಕೋತೀನಿ ಸರ್ ಇದು.
ಹಂಗಾಗಿ ಏನಾದ್ರು ನೀವು ಇದಾಗ್ಲತ್ತೀರ ಅಂತ
ಹೌದು ಹೌದು. ಇಲ್ಲ ಸರ್, ಇಲ್ಲೆಲ್ಲ ನಮ್ಮ ರೈತರೇ ಇದ್ದೀವಿ ಸರ್. ನಾವು ಯಾರೂ ರಾಜಕೀಯ ಯಾರೂ ಮಾಡಂಗಿಲ್ಲ ರೀ, ಎಲ್ಲ ರೈತರೇ ಇದ್ದೀವಿ.
ಬಿ ಜೆ ಪಿ ಕಾಂಗ್ರೆಸ್
ಈಗ ಅದು ರಾಜಕೀಯ ಏನಿಲ್ಲ ಸರ್, ಅವ್ರವ್ರು ಮಣ್ಣಗಾಡಲಕ್ಕೆ ಸರ್. ನಮ್ಗೆ ಏನು ಮಾಡೋದ ರೀ? ನೀವು ನೀವು ಕಲ್ತು ನೀವು ಬಡ್ದಾಡ್ರಿ, ನಮ್ಗೆ ಏನು ಮಾಡೋದ ಸರ್? ಹೆಂಗಾರ ಮಾಡಿರಿ, ಕೈ ಫ್ಯಾಕ್ಟ್ರಿ ಚಾಲು ಮಾಡಿರಿ
ನೀವು ಈಶ್ವರ್ ಖಂಡ್ರೆ ಅವ್ರ ಪರ್ಸನಲ್ ಭೇಟಿಯಾಗಿದೆ ಒಂದ್ಸರಿ ಆದ್ರೂ ಈಶ್ವರ್ ಖಂಡ್ರೆ ಅವ್ರನ್ನ ಭೇಟಿಯಾಗಿದೆ ಏನಂತ?
ಸರ್. ಅವ್ರಿಗೆ ಭೇಟಿ ಇದೆ ಸರ್ ನಾವು, ಎಲ್ಲ ಓಕೆ ಅಂತಾರೆ ಸರ್ ಅವ್ರು. ಎಲ್ಲ ಓಕೆ ಅಂತಾರೆ ಸರ್, ನಿಮ್ದು ಏನು ತಪ್ಪಿಲ್ಲ ಅಂತಾರೆ. ಮತ್ತು ತಪ್ಪಿಲ್ಲ ಅಂದ್ಮ್ಯಾಕೆ ಅವ್ರು ಇನ್ನೂ ಕೊಡಲೇ ಯಾಕೆ ಸರ್? ಈ ಮೂರು ವಾರ ಅಂತ ಮೂರು ವಾರದ ಎರಡು ವಾರ ಹೋಯ್ತು ಸರ್, ಈಗ ಕೊಡ್ಬೇಕಲ್ರಿ. ಅದು ಕೊಡೋದು ಇದು ಎಲ್ಲ ರಾಜಕೀಯದ ಸರ್. ಪರಿಸರ ಮಾಲಿನ್ಯ ರಾಜಕೀಯ ಮಾಡತ್ತ ಸರ್. ಮ್ಯಾಗ ಸರ್ಕಾರ ಹೇಳಿದ್ ಕೇಳತ್ತ ರೀ. ಇವರೆಲ್ಲ ಮುಖಂಡರಲ್ಲ ಸರ್. ಈಗ ಈಗ ಅವ್ರು ಅವರು ಬ್ಯಾಳಿ ಬೇಸರ ಸಲಕ್ಕೆ ನಮಗೆ ರೈತರು ಯಾಕೆ ಕೊಲ್ತೀರ ಅಂತ ನಾವು ಅಂತೀವಿ ಸರ್.
ಗಂಡ ಹೆಂಡತಿ ನಡ್ಬಾರ ಕೂಸು ಬೇಕಂತಾರೆ, ಹಂಗೆ ಆಲಕತ್ತದ್ರಿ.
ಈಗ ನಿನ್ನೆ ಉಸ್ತುವಾರಿ ಸಚಿವರು ಬಂದಿದ್ರು, ಯಾರ ಮಾತಾಡಿದ್ರೆ?
ಧನ್ಯವಾದಗಳು. ಹೇಳಿ ಸರ್.
ನಿನ್ನೆ ಉಸ್ತುವಾರಿ ಸಚಿವರು ಬಂದಿದ್ರು ಜಿಲ್ಲೆಗೆ,
ಇಲ್ಲಿ ಇವತ್ತು ಬರ್ತಾಯಿದ್ದಾರೆ ಸರ್.
ನಿನ್ನೆ ಬಂದು ಹೋದ್ರು.
ಇವತ್ತು ಇವ್ರು ಬರ್ತಾರೆ, ಎಂ ಪಿ ಸಾಬ್ರು ಹೊಂಟ್ರು ಸರ್ ಇವತ್ತು.
ನಿಮ್ಮ ಎಂ ಪಿ ಸಾಹೇಬ್ ಬಂದ್ರು.
ಹಾಂ ಹಾಂ ಹಾಂ.
ಈ ಉಸ್ತುವಾರಿ ಸಚಿವರಿಗೆ ಯಾರು ಮಾತಾಡಿದ್ರೆ ಅಂತ ಇದ್ರ ಬಗ್ಗೆ
ಏನು ಮಾತಾಡ್ತಾರೆ ಸರ್ ಅವ್ರು? ಏನಂದ್ರೆ ಮೊನ್ನೆ ಶಿವಾನಂದ ಪಾಟೀಲ್ ಸಮೇತ ಹೇಳಿದ್ರು ಸರ್. ಏನಂದ್ರೆ ಗೊತ್ತೇನ್ರಿ?
ಹಾಂ,
ಅದು ಏನು ನಂಗೆ ಸಂಬಂಧ ಇಲ್ಲ ಅಂದ್ರೆ ಸರ್. ಮತ್ತೆ ಯಾರೇ ಸಂಬಂಧ ರೀ?
ಯಾವ ಸಂಬಂಧ ಇಲ್ಲ ಅಂದ್ರೆ
ಇವು ಉಸ್ತು ಮಿನಿಸ್ಟರ್ ಸರ್, ಶುಗರ್ ಮಿನಿಸ್ಟರ್ ರೀ.
ಉಸ್ತುವಾರಿ ಇದು.
ಹಾಂ, ಮೊನ್ನೆ ಪ್ರಶ್ನೆ ಮೊನ್ನೆ ಪ್ರಶ್ನೆ ಕೂತ ಹೇಳಿ ಸರ್. ಇಲ್ಲ ನನಗೇನು ನಂಗೆ ಬರೀ ಕ್ರಷಿಂಗೇ ಸಂಬಂಧ ಅಂತ ಸರ್. ಮೊನ್ನೆ ಮಾತಾಡ್ರಿ ಸರ್, ನಿಮ್ಮ ಪತ್ರಿಕಾದವ್ರೆ ಮಾತಾಡ್ರಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.